ಸಾಹೇಬ್ ಅಂಬೇಡ್ಕರ್ ಅವರ ಪಾದಕ್ಕೆ ನಮಸ್ಕರಿಸುತ್ತಾ, ಸಂಘರ್ಷ ಎಲ್ಲಿರುತ್ತೆ ಅಲ್ಲಿ ನಾನಿರುತ್ತೇನೆ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. 100 ವರ್ಷ ಇಲಿಯಾಗಿ ಬದುಕುವಕ್ಕಿನ್ನ ಒಂದು ದಿನ ಹುಲಿಯಾಗಿ ಬಾಳು ಅಂತ ಟಿಪ್ಪು ಸುಲ್ತಾನ್ ಅವರು ಹೇಳಿದ್ದಾರೆ. ಸಂಗೊಳ್ಳಿ ರಾಯಣ್ಣವರು ನಮಗೆ ಕ್ರಾಂತಿಯ ನುಡಿಯನ್ನು ಕೊಟ್ಟಿದ್ದಾರೆ. ಬಂಧುಗಳೇ, ಸಮಸ್ತ Raichur ಜಿಲ್ಲಾದ್ಯಂತ ಏನು ರೈತರಿಗೆ ಆಗುತ್ತಿರುವ ಕಷ್ಟಗಳು ಒಂದಲ್ಲ ಎರಡಲ್ಲ, ಸಾವಿರಾರು. ರೈತ ತಮ್ಮ ಬೆಳೆಯನ್ನು ಬೆಳೆಯೋದ್ರಲ್ಲಿ ಒಂದು ಯುದ್ಧ ಆಡಬೇಕಾಗುತ್ತೆ. ಭೂಮಿಯಲ್ಲಿ ತನ್ನ ಬೆಳೆಯನ್ನು ಬೆಳೆದು ಆ ಬೆಳೆಯನ್ನು ತಗೊಂಡು ಮಾರುಕಟ್ಟೆಗೆ ಬಂದು ಮಾರಬೇಕನ್ನೋದ್ರಲ್ಲಿ ಮತ್ತೊಂದು ಯುದ್ಧವನ್ನು ಆಡಬೇಕಾಗುತ್ತೆ. ಯಾಕಂತಂದ್ರೆ ಅಧಿಕಾರಿಗಳು ಮತ್ತು ಬಂಡವಾಳಶಾಹಿಗಳು ಇವೆರಡು ಒಂದೇ ನಾಣ್ಯದ ಮುಖಗಳು. ರೈತ ಮಾತ್ರ ಇಲ್ಲಿ ಅಮಾಯಕ. ಅವರನ್ನು ಮೋಸ ಮಾಡೋದ್ರಲ್ಲಿ, ವಂಚನೆ ಮಾಡೋದ್ರಲ್ಲಿ, ಅವರ ಬಾಧೆಗಳ ಮೇಲೆ ಏನು ಇನ್ನಷ್ಟು ಪರಿಹಾರಗಳನ್ನು ಕೊಡದೆ ಅವರಿಗೆ ದಿನಾಲು ತಮ್ಮ ಕಚೇರಿಯನ್ನು ಅಲೆದಾಡಿಸಲು, ತಮ್ಮ ಕಚೇರಿಗೆ ಕರೆದುಕೊಂಡು ಅವರ ಅಹವಾಲುಗಳನ್ನು ಸ್ವೀಕರಿಸಿ ಅವರ ಕಡತಗಳನ್ನು ಯಾವತ್ತೂ ವಿಲೇವಾರಿ ಮಾಡದ ಈ ಅಧಿಕಾರಿಗಳಿಗೆ ನಮ್ಮ ಸಂಘಟನೆ ಪರವಾಗಿ, ಈ ವೇದಿಕೆ ಪರವಾಗಿ ಖಂಡನೆ ಇರುತ್ತೆ. ಬಂಧುಗಳೇ, ಏನು ಇವತ್ತು ಕ್ರಾಪ್ ಕಟಿಂಗ್ ಆಗಿ ಸುಮಾರು 6,000ರಿಂದ 8,000 ಎಕರೆ ಭತ್ತದ ರಾಶಿಗಳು ಇವತ್ತು ಹೊಲಗಳಲ್ಲಿ ಬಿದ್ದಿದೆ. ಯಾವುದೇ ರೈಸ್ ಮಿಲ್ಲರ್ಸ್ ಆಗಲಿ ಈ ಭತ್ತವನ್ನು ಖರೀದಿ ಮಾಡೋಕ್ಕೆ ಮುಂದೆ ಬರುತ್ತಾ ಇಲ್ಲ, ಆ ಭತ್ತಕ್ಕೆ ಬೆಂಬಲ ಬೆಲೆಯನ್ನು ಕೊಡ್ತಾ ಇಲ್ಲ. ಈಗ ರೈತರಿಗೆ ದಾರಿ ತಪ್ಪಿ ಹೋಗಿದೆ. ಅವ್ರು ಎಕಡೆಗೆ ಹೋಗ್ಬೇಕು? ಈ ಮಿಲ್ಲೋರಿಗೆ ಮಾರ್ಬೇಕಾ? ಏನು ಬೆಳೆದಿರುವಂತ ಶ್ರಮಪಟ್ಟು ಬಂಡವಾಳ ಹಾಕಿ ಹಗಲು ರಾತ್ರಿ ಅದಕ್ಕೆ ದುಡಿದು ಇಡೀ ಕುಟುಂಬವೇ, ಅವರ ಕುಟುಂಬವೇ ಅದ್ರ ಮೇಲೆ ಆಧಾರವಾಗಿ ಅಲ್ಲಿ ಮಳೆ, ಚಳಿ, ಚೋಳು, ಹಾವು ಯಾವುದೇ ಅನ್ನದೇ ಅಲ್ಲಿ ನಿಂತು ಈ ಭತ್ತವನ್ನು ತಗೊಂಡು ಇವಾಗ ಕಟಿಂಗ್ ಆದ ನಂತರ ರೈಸ್ ಮಿಲ್ಲರ್ಸಿಗೆ ಮಾರೋಕ್ ಹೋದ್ರೆ 100 ರೂಪಾಯಿ ಇದ್ದಿದ್ದು 10 ರೂಪಾಯಿ ಕೇಳಿದ್ರೆ ಹೆಂಗ್ ಕೊಡಕ್ ಸಾಧ್ಯ ಆಗುತ್ತೆ ಸರ್? ರೈತ ವರ್ಷದಿಂದ ವರ್ಷಕ್ಕೆ, ಬೆಳೆಯಿಂದ ಬೆಳೆಕ್ಕೆ 20,000ರಿಂದ 40,000 ಸಾಲ ಅನುಭವಿಸ್ತಾ ಇದ್ದಾನೆ. ರೈತನಿಗೆ ಲಾಭ ಅಂತ ದೇವರು ಯಾವತ್ತೂ ಕೊಟ್ಟಿಲ್ಲ.
ರೈತರಿಗೆ ಲಾಭ ಅಂತ ನಂಬಿರುವ ದೇವರು ಯಾವತ್ತೂ ಕೈ ಹಿಡಿದಿಲ್ಲ. ಆದ್ರೆ ಈ ಬೆಳೆ ಆದ್ರೂ ಕೈ ಹಿಡಿಯುತ್ತೆ ಅಂತಂದ್ರೆ ಇಲ್ಲಿ ನೀಲಕಂಠೇಶ್ವರ ಸೀಡ್ಸ್ ತಮ್ಮ ಬಂಡವಾಳವನ್ನು ತುಂಬಿಕೊಳ್ಳಲು, ತಮ್ಮ ಕಂಪನಿಯ ಬಂಡವಾಳವನ್ನು ತುಂಬಿಕೊಳ್ಳಲು ಇವತ್ತು ರೈತರಿಗೆ, ಅಮಾಯಕ ರೈತರಿಗೆ ಮೋಸ ಮಾಡಿ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ BPT ಅಂತ ಪರವಾನಗಿಯನ್ನು ತಗೊಂಡು, ಮಾನ್ಯ ದಂಡಾಧಿಕಾರಿಗಳು BPT ಅಂತ ಪರವಾನಗಿಯನ್ನು ತಗೊಂಡು ಕರ್ನಾಟಕ ರಾಜ್ಯದಲ್ಲಿ BP2 ಎಂಬ ಬೀಜಗಳನ್ನು ಮಾರಕ್ಕೆ ಇವರು ವಂಚಿಸಕ್ಕೆ ಸಿದ್ಧರಾಗಿದ್ದಾರೆ. ಮಾರಿದರೆ ಸಹ ಇಡೀ ನಮ್ಮ ಮಾನ್ವಿ ತಾಲೂಕಿನಲ್ಲಿ ಸುಮಾರು 8,000 ಎಕರೆ ಸ್ವಾಮಿ, 8,000 ಎಕರೆ ಅಂದ್ರೆ ಎಕರೆಗೆ ಈ 30 ಚೀಲನೇ ಹಿಡ್ಕೊಂಡ್ರೆ, 2,000 ಹಿಡ್ಕೊಂಡ್ರೆ ಸುಮಾರು 50 ಕೋಟಿ ರೂಪಾಯಿಯಷ್ಟು ನಷ್ಟ ಇವತ್ತು ರೈತರು ಅನುಭವಿಸ್ತಾ ಇದ್ದಾರೆ. ಅದಕ್ಕಾಗಿ ಏನು ಹೆಚ್ಚಿಗೆ ಮಾತಾಡದೆ, ಈಗಾಗಲೇ ಇದು ಮೂರನೇ ಹೋರಾಟ ನಮ್ದು. ಮೊದಲನೇ ಹೋರಾಟ ಮಾನ್ಯ ಜಿಲ್ಲಾಡಳಿತಕ್ಕೆ ನಾವು ಮನವಿ ಪತ್ರವನ್ನು ಸಲ್ಲಿಸಿದ್ವಿ. ಮನವಿ ಪತ್ರ ಸಲ್ಲಿಸಿದ ತಕ್ಷಣ ಜಿಲ್ಲಾಧಿಕಾರಿಗಳು ಮಾನ್ಯ ಏನು JD ಸಾಹೇಬರು, ಮಾನ್ಯ ಜಯಪ್ರಕಾಶ್ ಸಾಹೇಬ್ರವರಿಗೆ ಅವಾಗಲೇ ಫೋನ್ ಕರೆ ಮಾಡಿ ಅವರ ಮೇಲೆ ದೂರು ದಾಖಲಿಸಿ, ನೀಲಕಂಠೇಶ್ವರ ಸೀಡ್ಸ್ ಅನ್ನುವ ಅಂತಾರಾಜ್ಯ ಕಂಪನಿ ಈ ಭತ್ತದ ಸಸಿಯನ್ನು ನಮ್ಮ ಸಂಶೋಧನಾ ಕೇಂದ್ರದಲ್ಲಿ ತಂದು ಮೊಳಕೆ ಹೊಡೆದು ಆಮೇಲೆ ಯಾವುದೇ ರೀತಿಯಾದ ಸರ್ಟಿಫಿಕೇಟ್ ತಗೊಂಡಿಲ್ಲ, ಒಂದನೇದ್ದು. ಎರಡನೇದು ಏನು, ಈ ಭತ್ತದ ಬೀಜಗಳನ್ನು ಆಲ್ರೆಡಿ ಗಂಗಾವತಿ, ಕೊಪ್ಪಳ, ಸಿಂಧನೂರು, ಜವಳಗೆರ ಅಲ್ಲಿ ರೈತರು ನಷ್ಟವನ್ನು ಅನುಭವಿಸಿ ಸುಮಾರು 13 FIRಗಳು ಆ ಕಂಪನಿಯ ಮೇಲೆ ದಾಖಲಿಸಿದ್ದಾರೆ. ಅದು ಅಧಿಕಾರಿಗಳಿಂದಿಲ್ಲ, ಪ್ರೈವೇಟ್ ಆಗಿ ರೈತರು ತಮ್ಮ ಬಂಡವಾಳವನ್ನು ಹಾಕಿ ನಮಗೆ ಮೋಸ ಆಗಿದೆ ಅಂತೇಳಿ ಪೊಲೀಸ್ ಠಾಣೆಯ ಮೂಲಕ ಏನು FIRಗಳನ್ನು ದಾಖಲಿಸಿದ್ದಾರೆ. ಮಾನ್ವಿಯಲ್ಲಿ ನಾವು ಒಂದು ತಿಂಗಳಿಂದ ಈ ರೈತರು ಬೆಳೆ ಕಟಿಂಗ್ ಮಾಡ್ತಾ ಇದ್ದಾರೆ ಸರ್, ದಯವಿಟ್ಟು ಆ ಬೆಳೆಯನ್ನು ಯಾರು ಖರೀದಿ ಮಾಡ್ತಾ ಇಲ್ಲ, ಇಲ್ಲಿ ರೈಸ್ ಮಿಲ್ಲರ್ಸು ಬರ್ತಾ ಇಲ್ಲ, ಖರೀದಿ ಮಾಡೋಕೆ ಯಾರು ಮುಂದಾಗ್ತಾ ಇಲ್ಲ. ಆಮೇಲೆ ಅದಕ್ಕೆ ಬೆಂಬಲವಾದ ಬೆಲೆ ಆದ್ರೂ ಕೊಡ್ಬೇಕಲ್ಲ, ಅದಕ್ಕೆ ಬೆಂಬಲವಾದ ಬೆಲೆಯೂ ಇಲ್ಲ, ತಗೊಂಡೋಗಿ ತಿಪ್ಪೆಗೆ ಎಸೆಯೋದು ಅಷ್ಟೇ ಇದೆ. ಇಲ್ಲವಾದಲ್ಲಿ ಇಲ್ಲಿಂದ ಕೃಷಿ ಇಲಾಖೆಯ ಕಚೇರಿ ಮುಂದುಗಡೆ ನಮ್ಮ ಭತ್ತದ ಏನು ಕಣಿಜವನ್ನು ತಂದು ನಾವು ಅಲ್ಲಿಟ್ಟು ವಿಷ ಕುಡಿಯೋ ಪರಿಸ್ಥಿತಿ ಬರುತ್ತೆ. ಯಾವ ರೈತರು ಆ ಸ್ಟೆಪ್ ಅನ್ನು ಯಾವತ್ತೂ ತಗೊಳ್ಬಾರ್ದು. ಯಾಕಂದ್ರೆ ಪವಿತ್ರವಾದ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಕೊಟ್ಟಿದ್ದಾರೆ. ಕಾನೂನಿನ ರೀತಿಯಲ್ಲಿ ನಾವು ಹೋರಾಟ ಮಾಡಬೇಕು. ನಾವು ವಿಷ ಸೇವಿಸಿದ್ರೆ ನಮ್ಮ ಕುಟುಂಬ ಬೀದಿಗೆ ಬರುತ್ತೆ, ನಮ್ಮ ಏನು ಹೆಂಡತಿಯವರು ವಿಧವೆ ಆಗ್ತಾರೆ, ನಮ್ಮ ಮಕ್ಕಳು ಅನಾಥ ಆಗ್ತಾರೆ. ಅಂಥದ್ದು ಯಾವುದೇ ಅನಾಹುತಕ್ಕೆ ನಾವು ಕೈ ಹಾಕದಂಗೆ ಕಾನೂನು ರೀತಿಯಲ್ಲಿ ಮಾನ್ಯ ಆಡಳಿತಕ್ಕೆ ನಾವು ಮನವಿ ಮಾಡೋದಿಷ್ಟೇ. ಏನು ರೈತರಿಗೆ ಇವತ್ತು ನಷ್ಟ ಆಗಿದೆ ಸ್ವಾಮಿ, ಆ ನೀಲಕಂಠೇಶ್ವರ ಸೀಡ್ಸ್ ಎಂಬುವ ಕಂಪನಿಗೆ ತಾವೊಂದು ನೋಟಿಸ್ ಅನ್ನು ಕೊಟ್ಟು ಅವರ ಮೇಲೆ ಒಂದು ಪ್ರಕರಣವನ್ನು ದಾಖಲು ಮಾಡಿ ಆ ಆರೋಪಿಗಳನ್ನು, ಏನು ಅಮಾಯಕ ರೈತರಿಗೆ ಮೋಸ ಮಾಡಿರುವ ಆರೋಪಿಗಳನ್ನು ಅವರ ಆಸ್ತಿ ಪಾಸ್ತಿಯನ್ನು ಜಪ್ತ ಮಾಡಿ ಏನು ರೈತರಿಗೆ ಎಷ್ಟು ಇವತ್ತು ನಷ್ಟ ಆಗಿದೆಯಲ್ಲ, ಆ ನಷ್ಟವನ್ನು ತುಂಬಿಕೊಡುವ ಕೆಲಸ ಏನು ಅಧಿಕಾರಿಗಳು ತಾವು ಪ್ರಾಮಾಣಿಕವಾಗಿ ಮಾಡಿದ್ರೆ ರೈತರು ಸ್ವಲ್ಪ ಉಸಿರಾಡ್ತಾರೆ ಅಂತೇಳಿ ತಮ್ಮ ಹತ್ರ ನಾವು ಅಂಗಲಾಚಿ ಬೇಡ್ಕೊಳ್ತೀವಿ. ಎರಡನೇ ವಿಷಯ, ಈಗ ಆಲ್ರೆಡಿ ಕರ್ನಾಟಕ ರಾಜ್ಯ ಸರ್ಕಾರ ಏನು ಬೆಳೆ ಹಾನಿಗೆ ಏನು ಸಮೀಕ್ಷೆ ಮಾಡೋಗಿದೆ, ಒಬ್ಬ ರೈತನಿಗಾದ್ರೂ 1 ರೂಪಾಯಿ ಅಕೌಂಟಿಗೆ ಬಿದ್ದಿಲ್ಲ. ರೈತ ಇವತ್ತು ಕಾಯ್ತಾ ಇದ್ದಾನೆ, ನನ್ನ ಖಾತೆಗೆ ಗೊಬ್ಬರದ ಅಂಗಡಿಯವರು ಬಡ್ಡಿ ಹಾಕಿ ನನಗೆ ಫೋನ್ ಮಾಡಿದ್ದಾರೆ, ನಾನು ಗೊಬ್ಬರದ ಬಿಲ್ ಕಟ್ಟಬೇಕು, ಇನ್ನ ಸರ್ಕಾರದಿಂದ ಯಾವುದೇ ಪರಿಹಾರ ನನಗೆ ನಿಗದಿ ಆಗಿಲ್ಲ, ಸಮೀಕ್ಷೆ ಆಗಿದೆ, ಬರ್ಕೊಂಡು ಹೋಗಿದ್ದಾರೆ, ಆದ್ರೆ 1 ರೂಪಾಯಿ ಕೊಟ್ಟಿಲ್ಲ. ಆ ಸಮೀಕ್ಷೆಯ ಹಣ ಯಾವಾಗ ಬರುತ್ತೆ ಅಂತೇಳಿ ಈ ವೇದಿಕೆ ಮುಖಾಂತರ ತಾವು ಹೇಳ್ಬೇಕು. ಎರಡನೇದ್ದು. ಮೂರನೇದ್ದು, ಎಲ್ಲ ರೈಸ್ ಮಿಲ್ಲರ್ಸ್ಗೆ ಏನು ಈ ಭತ್ತದ ಖನಿಜವನ್ನು ತಗೊಳಕ್ಕೆ ಅದಕ್ಕೆ ಸೂಕ್ತವಾದ ಬೆಲೆಯನ್ನು ತಾವು ನಿಗದಿಪಡಿಸಿ ಅವ್ರನ್ನೆಲ್ಲ ರೈಸ್ ಮಿಲ್ಲರ್ಸ್ ಅಸೋಸಿಯೇಷನ್ ನ ಕರೆದು ಅವರ ಪದಾಧಿಕಾರಿಗಳನ್ನ ಕುಂದಿರಿಸಿ ಯಾವುದೇ ರೈತರಿಗೆ ಏನು ಕುಗ್ಗಿ ಹೋಗದಂತೆ, ಅವರು ಈಗಾಗಲೇ ಮನನೊಂದು ಕುಗ್ಗಿ ಹೋಗಿದ್ದಾರೆ, ಅವರ ಇನ್ನಷ್ಟು ಕುಗ್ಗಿ ಹೋಗದಂತೆ ಅವರಿಗೆ ಧೈರ್ಯ ತುಂಬುವ ಕೆಲಸ ಆಡಳಿತ ಮತ್ತು ಅಧಿಕಾರಿಗಳು ಮಾಡ್ಬೇಕಂತೇಳಿ ಅವರ ಹತ್ರ ಮನವಿ ಮಾಡ್ಕೊಳ್ತೀನಿ. ಆಮೇಲೆ ಏನು ಈ ಸಮೀಕ್ಷೆಯಲ್ಲಿ ಭತ್ತದ ಬೆಳೆಯಲ್ಲಿ ವಿಜ್ಞಾನಿಗಳು ಸಮೀಕ್ಷೆಯ ಸಮಯದಲ್ಲಿ ಯಾವುದೇ ರೋಗ ಕೀಟ ಬಾಧೆ ಕಂಡು ಬಂದಿಲ್ಲ. ಇವಾಗ ಮಳೆ ಬಂದ್ರೆ ಮನ್ಯಾಗ ದಾಮೆ ಬರಂಗಿಲ್ಲ, ಹೊರಗಿದ್ದು ಹುಳ ಉಪ್ಪಡಿಗಳು ಒಳಗ್ ಬರ್ತಾವ, ಮಳೆ ಬಿದ್ದಾಗ ಮತ್ತೆ ಗದ್ದೆಗ ಹೊಲ ಮತ್ತೆ ಹುಳ ಪಳ ಎಲ್ಲ ಬರ್ತಾವ. ಅದಕ್ಕೆ ಬ್ಯಾಕ್ಟೀರಿಯಲ್ ಇಂಪ್ಯಾಕ್ಟ್ ಅಂತೇಳಿ ದೊಡ್ಡದಾಗಿ ಒಂದು ಸೈಂಟಿಸ್ಟ್ ಸಂಶೋಧನೆ ಮಾಡಿ ನಮಗೆ 4 ಪೇಜಿನ ಕಾಗದ ಕೊಟ್ರೆ ನಮಗೆ ಏನ್ ಅರ್ಥ ಆಗುತ್ತೆ ಸರ್? ನಾವೆಲ್ಲ ಅಮಾಯಕರು, ಅವಿದ್ಯಾವಂತರು. ದಯವಿಟ್ಟು ಏನು ಇವತ್ತು ಕಾನೂನಿನ ಅಡಿಯಲ್ಲಿ ಅವರ ಮೇಲೆ ಕ್ರಮ ಜರುಗಿಸಿ ರೈತರಿಗೆ ಅನುಕೂಲ ಮಾಡುವಂತ ಕೆಲಸ ತಾವೆಲ್ಲರೂ ಮಾಡ್ತೀವಿ ಅನ್ನೋ ವಿಶ್ವಾಸ ನಮಗೆ ಇದೆ. ಆಮೇಲೆ ಈ ಭತ್ತದ ಸ್ಯಾಂಪಲ್ ಅನ್ನು ತಮ್ಮ ಸಂಶೋಧನೆ ವರದಿ ಕಳಿಸಿ, ಇದು BP2 ಬೀಜ ಅಥವಾ ಇದರಲ್ಲಿ ತಾವು ಹೇಳಿದಂಗೆ ಜರ್ಮನ್ ಗ್ರೇವಿಪೇಟ್ಸ್ ಅದೇನೋ ಇಂಗ್ಲಿಷ್ ಅಲ್ಲಿ ಹೇಳಿದ್ರಲ್ಲ, ನಮಗೆ ಅರ್ಥ ಆಗಂಗಿಲ್ಲ ರೈತರಿಗೆ. ಅದ್ರಲ್ಲಿ ಏನೇನಿದೆ, ಆ ಬ್ಯಾಕ್ಟೀರಿಯಲ್ ಇಂಪ್ಯಾಕ್ಟ್ ಇದೆನಾ ಅಥವಾ ಇಳುವರಿ ಇದೆನಾ, ಅದರಲ್ಲಿ ಕಾಳು ನಮಗೆ ಎಷ್ಟೇ ಗೊತ್ತು, ಅದ್ರಲ್ಲಿ ಕಂದು ಬಂದವ ಅಂತ ಗೊತ್ತು ನೋಡ್ರಿ ಸರ್, ಮೋಟ ಭಾಷೆದಲ್ಲಿ ಅದ್ರಾಗ ಕಂದು ಬಂದವ, ಅದ್ರಾಗ ಏನೂ ಇಲ್ಲ, ತಿಂದ್ರು ಅದು ಅನ್ನ ಒಟ್ಟಿಗೆ ಹಚ್ಚಂಗಿಲ್ಲ. ಅಂಥದ್ದು ರೋಗ ಬಾಧೆ ಇದ್ದಿದ್ದು ಬೀಜಗಳು ನಮಗೆ ಕೊಟ್ಟು ನಮ್ಮ ಭೂಮಿಯಾಗ ಬಿತ್ತಕಚ್ಚಿ ಅದನ್ನ ಸಾಕಿ ಸಲುವಿ ದೊಡ್ಡದ್ ಮಾಡಿ ಕಟ್ ಮಾಡಿದ್ರೆ ಇವಾಗ ತಗೊಳ್ಳೋರು ಯಾರು ಇಲ್ಲ. ಅದಕ್ಕಾಗಿ ರೈತರಿಗೆ ಸೂಕ್ತವಾದ ಏನೋ ಪರಿಹಾರ ತಮ್ಮ ಇಲಾಖೆ ವತಿಯಿಂದ ಮತ್ತು ತಮ್ಮ ಆಡಳಿತ ವತಿಯಿಂದ ಆಗ್ಬೇಕು, ಅವರ ಮೇಲೆ ಪ್ರಕರಣ ದಾಖಲಾಗಬೇಕು. ಈ ಬೀಜಗಳನ್ನು ತಗೊಂಡೋಗಿ ಸ್ಯಾಂಪಲ್ ಮಾಡಿ ಈ BP2 ಅಲ್ಲ ಅಂತಂದ್ರೆ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಬೇಕು.